ನಮಸ್ತೆ. ನಿಮ್ಗೆ ಪದೇ ಪದೇ ತಲೆನೋವು ಬರ್ತಾ ಇದ್ರೆ ತಲೆನೋವಿನ ಸಮಸ್ಯೆ ಎಷ್ಟು ಕಷ್ಟಕರ ಅನ್ನೋದು ನಿಮಗೆ ಮಾತ್ರ ಅನುಭವಕ್ಕಿರುತ್ತೆ. ತಲೆನೋವು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ತಲೆನೋವಿಗೆ ಬೇರೆ ಬೇರೆ ಕಾರಣಗಳಿರುತ್ತೆ. ಮೊದಲನೇದಾಗಿ ನಮ್ಮ ಶರೀರ ಮತ್ತೆ ಮನಸ್ಸು, ಎಸ್ಪೆಷಲಿ ಮಾನಸಿಕವಾಗಿ ದೀರ್ಘಕಾಲದವರೆಗೆ ಶ್ರಮ ಆದ್ರೆ, ಅಂದ್ರೆ ಬಹಳ ಹೊತ್ತಿನವರೆಗೆ ನೀವು ಮಾನಸಿಕವಾಗಿ ಯಾವ್ದಾದ್ರು ಕೆಲಸ ಕಾರ್ಯಗಳಲ್ಲಿ ಮಗ್ನರಾದ್ರೆ ಆ ಮಾನಸಿಕವಾದಂತಹ ಶ್ರಮದಿಂದ ತಲೆನೋವು ಬರಬಹುದು. ಅದು ಒಂದು ಕಾರಣ. ಎರಡನೇದು, ನಿಮ್ಗೆ ನಿದ್ರೆ ಏನಾದ್ರೂ ತುಂಬಾ ಕಡಿಮೆ ಆಗಿದ್ರೆ ಆಗ ಕೂಡ ನಿಮ್ಗೆ ಆ ತಲೆನೋವು ಬರಬಹುದು. ಇನ್ನು ಆಹಾರದಲ್ಲಿ ಏನಾದ್ರೂ ವ್ಯತ್ಯಾಸವಾಗಿದ್ರೆ ಅಥವಾ ಆಹಾರ ಕಡಿಮೆ ಆಗಿದ್ರೆ, ಅಂದ್ರೆ ಹೊಟ್ಟೆ ತುಂಬಾ ಹಸುವಾಗಿದ್ದಾಗಲೂ ಕೂಡ ತಲೆನೋವು ಬರಬಹುದು. ತುಂಬಾ ಬಿಸಿಲಿನಲ್ಲಿ ಓಡಾಡಿದ್ದಕ್ಕೆ ತಲೆನೋವು ಬರಬಹುದು. ಹೀಗೆ ಬೇರೆ ಬೇರೆ ರೀತಿಯಿಂದ ತಲೆನೋವುಗಳು ಬರುವುದಿದೆ. ಆದ್ರೆ ಈ ಎಲ್ಲ ಕಾರಣಗಳಲ್ಲೂ ಬಹು ಮುಖ್ಯವಾದಂತಹ ಒಂದು ಕಾರಣ ಏನಂದ್ರೆ, ಅಂದ್ರೆ ಇದೆಲ್ಲದಕ್ಕೂ ಆ ಹಿನ್ನೆಲೆಯಲ್ಲಿರುವ ಕಾರಣ ಮನಸ್ಸಿಗೆ ಬರುವಂತಹ ಒತ್ತಡ. ನೀವು ಬಹಳ ಹೊತ್ತು ಶ್ರಮದಿಂದ ಮಾನಸಿಕವಾಗಿ ಕೆಲಸ ಮಾಡಿದ್ರೆ ಮನಸ್ಸಿಗೆ ಒತ್ತಡ ಬರುತ್ತೆ. ಅಥವಾ ಕೆಲವೊಂದು ಸಾರಿ ನಿಮ್ಮ ಹಾರ್ಮೋನುಗಳ ಏರುಪೇರುಗಳಿಂದಲೂ ಕೂಡ ಆ ಮನಸ್ ಮನಸ್ಸಿಗೆ ಒತ್ತಡವಾಗುವುದುಂಟು. ಇನ್ನು ನಿದ್ರೆ ಬಾರದೆ ಇದ್ರೂ ಕೂಡ ಮಾನಸಿಕ ಒತ್ತಡವಾಗತ್ತೆ, ಸುಸ್ತು. ಇನ್ನು ಆಹಾರದ ವ್ಯತ್ಯಾಸದಲ್ಲಿ ಕೂಡ ಒಂದಷ್ಟು ಮನಸ್ಸಿಗೆ ವ್ಯತ್ಯಾಸವಾಗುತ್ತೆ, ಮನಸ್ಸಿಗೆ ಒಂದಷ್ಟು ಒತ್ತಡವಾಗುತ್ತೆ. ಅಂದ್ರೆ ನಮ್ಗೆ ಅತ್ಯಂತ ಸುಲಭವಾಗಿ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಂಡ್ರೆ ತಲೆನೋವನ್ನ ನಾವು ಸುಲಭವಾಗಿ ಕಡಿಮೆ ಮಾಡಿಕೊಳ್ಳಬಹುದು. ಮತ್ತೆ ಇದು ತುಂಬಾ ಸುಲಭವಾಗಿದ್ರಿಂದ ನೀವು ಸ್ವಲ್ಪ ಹೊತ್ತು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಿದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ, ಈಗ ಹಗಲೆಲ್ಲ ಕೆಲಸ ಮಾಡಿ ಬಂದ್ರಿ, ಸಂಜೆ ನಾಲ್ಕು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬರೋ ಅಷ್ಟೊತ್ತಿಗೆ ತುಂಬಾ ತಲೆನೋವು ಬಂದಿರುತ್ತೆ. ಆಗ ನೀವು ಒಂದು ಹದಿನೈದು ನಿಮಿಷ ಯೋಗ ನಿದ್ರಾಭ್ಯಾಸ ಮಾಡಿದ್ರೆ ನಿಮ್ಮ ತಲೆನೋವು ಬಹುಪಾಲು ವಾಸಿ ಆಗ್ಬಿಡುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ ನೀವು. ಅಥವಾ ಮಧ್ಯಾಹ್ನದ ಲಂಚ್ ಟೈಮಲ್ಲಿ ಒನ್ ಅವರ್ ಬ್ರೇಕ್ ಇರುತ್ತಲ್ಲ, ಮಧ್ಯಾಹ್ನದ ಒಳಗೆ ನಿಮ್ಗೆ ತುಂಬಾ ಸ್ಟ್ರೆಸ್ ಆಗಿದ್ರೆ ಆ ಲಂಚ್ ಬ್ರೇಕ್ ಅಲ್ಲಿ ಒಂದು ಹದಿನೈದು ನಿಮಿಷ ಯೋಗ ನಿದ್ರಾಭ್ಯಾಸಕ್ಕೋಸ್ಕರ ಇಟ್ರೆ ನೀವೆಲ್ಲ ಕುಳಿತುಕೊಂಡು ಮಾಡಬಹುದು. ನಿಮ್ಮ ಆಫೀಸಲ್ಲಿ, ಮನೆಯಲ್ಲಿ. ಧ್ವನಿ ಸುರುಳಿ ಇದೆ ಈ ವಿಡಿಯೋದ ಕೆಳಗಡೆ, ಅದನ್ನ ಜಸ್ಟ್ ಕಿವಿಗೆ ಇಟ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷ ಕೇಳೋದು, ಅದು ನಮ್ಮ ಶರೀರವನ್ನ ತನ್ಮೂಲಕ ಮನಸ್ಸನ್ನ ತುಂಬಾ ರಿಲ್ಯಾಕ್ಸ್ ಮಾಡಿಸುತ್ತೆ. ತಲೆನೋವು ತುಂಬಾ ಕಡಿಮೆ ಆಗತ್ತೆ ಬಿಗಿನಿಂಗ್ ಅಲ್ಲಿ, ಬಟ್ ಬರ್ತಾ ಬರ್ತಾ ಅಂದ್ರೆ ಕೆಲವು ಕಾಲದವರೆಗೆ, ಕೆಲವು ದಿವಸಗಳವರೆಗೆ ನೀವು ಅಭ್ಯಾಸ ಮಾಡಿದ್ರೆ ಬರ್ತಾ ಬರ್ತಾ ನಿಮ್ಗೆ ಈ ತಲೆನೋವು ಬರುವುದೇ ಕಡಿಮೆ ಆಗ್ಬಿಡುತ್ತೆ. ಯಾಕೆ ಯಾಕೆ ಅಂದ್ರೆ ಯೋಗ ನಿದ್ರೆ ನಿಮ್ಮ ಡೀಪರ್ ಲೆವೆಲ್ ಅಲ್ಲಿ ಕೆಲಸ ಮಾಡಿರುತ್ತೆ. ಆ ತರ ಅಂದ್ರೆ ನಿಮ್ಮ ಮನಸ್ಸಿಗೆ ಒಂದು ವಿಶ್ರಾಂತಿಯ ಸ್ಥಿತಿಯನ್ನೇ ಕ್ರಿಯೇಟ್ ಮಾಡುತ್ತೆ ಅದು.
ಮೊದಲು ಮೊದಲು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಿದಾಗ ತತ್ಕಾಲದಲ್ಲಿ ವಿಶ್ರಾಂತಿ ಬರುತ್ತೆ. ಆದ್ರೆ ಕೆಲವು ಕಾಲದವರೆಗೆ ನೀವು ಯೋಗ ನಿದ್ರಾ ಅಭ್ಯಾಸ ಮಾಡಿದ್ರೆ ಅದರಿಂದ ನಿಮ್ಮ ವ್ಯಕ್ತಿತ್ವದಲ್ಲೇ, ಅಂದ್ರೆ ಮಾನಸಿಕ ಒತ್ತಡ ಮಾಡ್ಕೊಳ್ಳೋದೇ ಕಡಿಮೆ ಆಗುವ ತರಹ ನಿಮ್ಮ ಮಾನಸಿಕ ಸ್ಥಿತಿಯನ್ನ ನಿರ್ಮಾಣ ಮಾಡುತ್ತದು. ಸೊ ನೀವು ಅಕಸ್ಮಾತ್ ತಲೆನೋವು ಬರ್ತಾ ಇದ್ದವರಾದ್ರೆ ದಯವಿಟ್ಟು ಇದನ್ನ ಆ ಪ್ರಯೋಗ ಮಾಡಿ ನೋಡಿ. ಜೊತೆಗೆ ಮೂರ್ ದಿವಸದ ನನ್ನ ಫ್ರೀ ಯೋಗ ನಿದ್ರಾ online ಕ್ಲಾಸ್ ಇರುತ್ತೆ, ಅದರಲ್ಲಿ ಕೂಡ ನೀವು ಜಾಯಿನ್ ಆಗಿ. ಡಿಸ್ಕ್ರಿಪ್ಷನ್ ಕೆಳಗಡೆ, ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಡೀಟೇಲ್ಸ್, ಅಲ್ಲಿಂದ ನೀವು ಜಾಯಿನ್ ಆಗಬಹುದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ನಾವು ಭೇಟಿಯಾಗೋಣ.